ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲ? ಬನ್ನಿ, ಇವತ್ತು ನಾನು ಗೋಧಿ ಹಿಟ್ಟನ್ನು ಉಪಯೋಗಿಸಿ ಯಾವ ಥರ ಜಾಮೂನು ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೇನೆ. ತುಂಬ ಸಾಫ್ಟಾಗಿ ಬರ್ತದೆ. ಫಸ್ಟಿಗೆ ನಾನಿಲ್ಲಿ ಜಾಮೂನು ಮಾಡಲಿಕ್ಕೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಗೋಧಿ ಹಿಟ್ಟು, ಮುಕ್ಕಾಲು ಕಪ್ ಸಕ್ಕರೆ, ಅರ್ಧ ಕಪ್ ಹಾಲು, ಎರಡು ಟೀ ಸ್ಪೂನ್ ಹಾಲಿನ ಪುಡಿ ತೆಗೆದುಕೊಳ್ತಾ ಇದ್ದೇನೆ. ಹಾಗೆ ಕಾಲು ಟೀ ಸ್ಪೂನ್ ಅಡುಗೆ ಸೋಡಾ. ಫಸ್ಟಿಗೆ ಗೋಧಿ ಹಿಟ್ಟನ್ನು ಸ್ವಲ್ಪ ಫ್ರೈ ಮಾಡಬೇಕು. ಸ್ವಲ್ಪ ತುಪ್ಪ ಹಾಕಿ ಫ್ರೈ ಫ್ರೈ ಮಾಡಿದರೆ ತುಂಬ ಚೆನ್ನಾಗಿ ಆಗ್ತದೆ. ಇವಾಗ ಫ್ರೈ ಮಾಡಿಟ್ಟಂಥ ಗೋಧಿ ಹಿಟ್ಟನ್ನು ಒಂದು ಕಪ್ಪಿಗೆ ಸೇರಿಸ್ತಾ ಇದ್ದೇನೆ. ಹಾಗೆ ಹಾಲಿನ ಪುಡಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಇನ್ನು ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾವನ್ನು ಸೇರಿಸ್ತಾ ಇದ್ದೇನೆ. ಅಡುಗೆ ಸೋಡಾ ಇದಕ್ಕೆ ಮೈನ್ ಇಂಗ್ರೀಡಿಯೆಂಟ್. ಒಂದು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಆನಂತರ ಹಾಲು ಸೇರಿಸ್ತಾ ಹಿಟ್ಟು ರೆಡಿ ಮಾಡಿಕೊಳ್ಳುವ. ಸ್ವಲ್ಪ ಸ್ವಲ್ಪನೇ ಹಾಲು ಸೇರಿಸಬೇಕು. ಚೆನ್ನಾಗಿ ಕಲಸಬೇಕು. ಚಪಾತಿ ಹಿಟ್ಟಿಗಿಂತಲೂ ಸಾಫ್ಟಾಗಿ ಹಿಟ್ಟು ರೆಡಿ ಮಾಡಿಕೊಳ್ಳುವ. ನೋಡಿ, ಇವಾಗ ಹಿಟ್ಟು ರೆಡಿಯಾಗಿದೆ. ತುಂಬ ಸಾಫ್ಟಾಗಿ ಆಗಿದೆ. ಇವಾಗ ಹಿಟ್ಟನ್ನು ಸೈಡಿಗೆ ಎತ್ತಿಟ್ಕೊಳ್ಳುವ. ಇವಾಗ ಗ್ಯಾಸ್ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಸಕ್ಕರೆಯನ್ನು ಸೇರಿಸ್ತಾ ಇದ್ದೇನೆ. ಇದಕ್ಕೆ ಒಂದು ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೇನೆ. ಇನ್ನು ಕುಟ್ಟಿ ಪುಡಿ ಮಾಡಿದಂಥ ಏಲಕ್ಕಿಯನ್ನು ಸ್ವಲ್ಪ ಸೇರಿಸ್ತಾ ಇದ್ದೇನೆ. ಕೇಸರಿ ನಿಮ್ಮ ಹತ್ರ ಇದ್ದರೆ ನೀವು ಅದನ್ನು ಸಹ ಸೇರಿಸ್ಬೋದು. ಸಕ್ಕರೆ ಕ ಕಲಡಿ ಒಂದೆಳೆ ಪಾಕ ಬಂದರೆ ಆಯಿತು, ಅಂದರೆ ಸ್ವಲ್ಪ ಕೈಗೆ ಅಂಟಿದರೆ ಅಷ್ಟು ಸಾಕು. ಇವಾಗ ಸಕ್ಕರೆ ಪಾಕ ರೆಡಿಯಾಗಿದೆ, ಅದನ್ನು ಸೈಡಲ್ಲಿ ಇಟ್ಕೊಳ್ಳುವ. ಈ ಕಡೆ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಲಿಕ್ಕೆ ಪ್ರಾರಂಭಿಸುವ. ಇದೇ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿಕೊಳ್ಬೇಕು. ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಮಾಡಿಕೊಂಡ್ರೆ ಆಯಿತು. ಕ್ರ್ಯಾಕ್ ಇರಬಾರ್ದು ಉಂಡೆಯಲ್ಲಿ. ಕೈಗೆ ತುಪ್ಪ ಸವರಿ ಮಾಡಿಕೊಂಡ್ರೆ ತುಂಬ ಸುಲಭದಲ್ಲಿ ಉಂಡೆ ರೆಡಿ ಆಗ್ತದೆ. ಈ ಕಡೆ ಆಯಿಲ್ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಆಯಿಲ್ ಸಹ ಬಿಸಿಯಾಗಿದೆ. ಇವಾಗ ಉಂಡೆಗಳನ್ನು ಆಯಿಲಿಗೆ ಹಾಕಿ ಫ್ರೈ ಮಾಡುವ. ಲೋ ಟು ಮೀಡಿಯಮ್ ಫ್ಲೇಮಲ್ಲಿರಬೇಕು, ಇಲ್ಲದಿದ್ದರೆ ಉಂಡೆ ಕರಚ್ತದೆ. ಹೊರಗಡೆ ಬೇಗ ಕೆಂಪಾಗ್ತದೆ, ಒಳಗಡೆ ಬೆಂದಿರುವುದಿಲ್ಲ. ಅದರಿಂದಾಗಿ ನೀವು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಿಕೊಳ್ಬೇಕು. ಇವಾಗ ನೋಡ್ತಿರ್ಬೋದು, ಆಲ್ಮೋಸ್ಟ್ ರೆಡಿ ಆಗಿದೆ.
ಇವಾಗ ಇದನ್ನು ತೆಗೆದಿಟ್ಕೊಳ್ಳುವ. ನೀವು ತುಪ್ಪ ಇದ್ದರೆ ತುಪ್ಪದಲ್ಲಿ ಸಹ ಫ್ರೈ ಮಾಡ್ಬೋದು. ತುಪ್ಪದಲ್ಲಿ ಫ್ರೈ ಮಾಡಿದರೆ ಇನ್ನೂ ತುಂಬ ಟೇಸ್ಟಿಯಾಗಿ ಬರ್ತದೆ. ಇವಾಗ ಉಳಿದಂತಹ ಉಂಡೆಗಳನ್ನು ಸಹ ಫ್ರೈ ಮಾಡಿಕೊಳ್ಳುವ. ಯಾವಾಗಲೂ ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು. ಹೈ ಫ್ಲೇಮಲ್ಲಿದ್ದರೆ ಅದು ಬೇಗ ಕಪ್ಪಾಗಿರ್ತದೆ ಹೊರಗೆ, ಬಟ್ ಒಳಗಡೆ ಬೆಂದಿರುವುದಿಲ್ಲ. ಇವಾಗ ಎಲ್ಲ ಉಂಡೆ ರೆಡಿ ಆಗಿದೆ. ಇವಾಗ ಇದನ್ನು ಸಕ್ಕರೆ ಪಾಕಕ್ಕೆ ಹಾಕುವ. ಪಾಕ ಸ್ವಲ್ಪ ಬಿಸಿ ಇರಬೇಕು, ತಣ್ಣಗಾಗಿದ್ದರೆ ಸ್ವಲ್ಪ ಬಿಸಿ ಮಾಡಿಕೊಂಡು ಹಾಕಿದರೆ ಆಯಿತು. ಸಕ್ಕರೆ ಪಾಕದಲ್ಲಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡುವ. ಆನಂತರ ಇದನ್ನು ತ್ರೀ ಅವರ್ ಮುಚ್ಚಿಡಬೇಕು, ಯಾಕಂದರೆ ಅದು ಒಳಗೆ ಸಕ್ಕರೆ ಎಳೆದುಕೊಳ್ಬೇಕಲ್ಲ, ಅದಕ್ಕೋಸ್ಕರ. ಇದು ಅಂಗಡಿಯಿಂದ ತಂದು ಮಾಡಿದ ಮಿಕ್ಸ್ ಥರನೇ ಇರ್ತದೆ. ಇವಾಗ ಟೂ ಅವರ್ ಆಗಿದೆ. ಇಲ್ಲಿ ಜಾಮೂನ್ ರೆಡಿಯಾಗಿದೆ ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ತಿಳಿಸಿ ಕಮೆಂಟ್ ಮಾಡಿ. ಯಾವಾಗಲೂ ಅಂಗಡಿಯಿಂದ ತರುವುದಕ್ಕೆ ಮನೆಯಲ್ಲೇ ಗೋಧಿ ಹಿಟ್ಟನ್ನು ಉಪಯೋಗಿಸಿ ಮಾಡಿ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ವಿಡಿಯೋಗೊಂದು ಲೈಕ್ ಕೊಡಿ. Thank you.